Sulabha Chikitsa ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ತೇಜಸ್ವಿನಿ ಕೋಟ್ಯಾನ್. ಪ್ರಾಯೋಜಕರು S D M multi speciality ಆಸ್ಪತ್ರೆ ujire. ಗ್ರಾಮೀಣ ಭಾಗದ ಜನರಿಗೆ ಅತಿ ಕಡಿಮೆ ದರದಲ್ಲಿ ಉತ್ತಮ ವೈದ್ಯಕೀಯ ಸೇವೆಯನ್ನ ನೀಡ್ತಾ ಬರ್ತಾ ಇದೆ ujire ಯ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ujire. ಇದೀಗ ಇಲ್ಲಿ you plus TV ಜನರಿಗೋಸ್ಕರ Sulabha Chikitsa ಕಾರ್ಯಕ್ರಮವನ್ನ ಪ್ರಸ್ತುತಪಡಿಸ್ತಾ ಇದೆ. ಸೊ ಇವತ್ತು ನಮ್ ಜೊತೆಗೆ ಡಯಾಬಿಟೀಸ್ ಮತ್ತು ಡಯೆಟ್ ಈ ವಿಷಯದ ಕುರಿತು ಮಾಹಿತಿಯನ್ನ ಹಂಚಿಕೊಳ್ಳಿಕ್ಕಿದ್ದಾರೆ consultant physician doctor Ashwith B. Yes, ಇವತ್ತು ನಮ್ ಜೊತೆಗೆ Sulabha Chikitsa ಕಾರ್ಯಕ್ರಮದಲ್ಲಿ doctor Ashwith B, consultant physician, S D M multi speciality hospital Ujire ಇವರಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಇತ್ತೀಚಿನ ದಿನಗಳಲ್ಲಿ ಯುವಕರಲ್ಲಿ ಅತಿ ಹೆಚ್ಚಾಗಿ ಮಧುಮೇಹ ಕಂಡು ಬರ್ತಾ ಇದೆ. ಇದಕ್ಕೆ ಕಾರಣ ಏನಿರ್ಬೋದು ಸರ್?
ಆ, ಈಗ ಮಧುಮೇಹ ಅಂತ ನಾವು ತಗೊಂಡ್ರೆ ಅದರಲ್ಲಿ ಬೇರೆ ಬೇರೆ ವಿಧಗಳಿರ್ತವೆ. ಒಂದು ಟೈಪ್ ಒನ್ diabetes mellitus ಅಂತ ಹೇಳುವಂಥದ್ದು, ಇನ್ನೊಂದು ಟೈಪ್ ಟೂ ಅಂತ. ಸೊ ನಾವು ಜನರಲಿ ಶುಗರ್ ಬಗ್ಗೆ ಮಾತಾಡಬೇಕಾದ್ರೆ ನಮ್ಮ ರಿಲೇಟಿವ್ಸ್ ಅಥವಾ ಪೇರೆಂಟ್ಸ್ ಬಗ್ಗೆ ಯಾರಿಗಾದ್ರೂ ಶುಗರ್ ಇದೆ ಅಂತ ಹೇಳುವುದು ಅಂತಂದ್ರೆ it's specifies as type two diabetes ಅಂತ, type two. But type two ಅಂತ ತಗೊಂಡ್ರೆ ಯು- ನಮ್ಮ ಜನರಲ್ ಪರ್ಸೆಪ್ಷನ್ ಹೇಗೆ ಅಂತ ಹೇಳಿದ್ರೆ, ಒಂದು ಈ ವಯಸ್ಸಿನ ನಂತರ ಬರುವಂಥದ್ದು, ಒಂದು ಎಲ್ಡರ್ಲಿ ಏಜ್, ಸ್ವಲ್ಪ ಒಬೀಸ್ ಇದ್ದವರಲ್ಲಿ, ಲೈಫ್ ಸ್ಟೈಲ್ ಡಿಸೀಸ್, ಫುಡ್ ಹ್ಯಾಬಿಟ್ಸಿಂದ ಬರುವಂಥದ್ದು ಅಂತ. ಬಟ್ ಇದು ಇದೇ ಕಾಯಿಲೆ ಏನಾಗ್ತದೆ ಅಂದರೆ ಕೆಲವೊಬ್ಬರಲ್ಲಿ ಯಂಗರ್ ಪೇಷಂಟ್ಸ್ ಅವರಲ್ಲಿ ಬೊಜ್ಜು ಅಥವಾ life style, sedentary life style ಇದ್ದವರಿಗೂ ಸ್ವಲ್ಪ ಯಂಗರ್ ಏಜಲ್ಲಿ ಇದು ಬರ್ಬೋದು, ಟೈಪ್ ಟೂ ಹೇಳುವಂಥದ್ದು. ಬಟ್ ಇನ್ನೊಂದು ಥರ ಅಂದರೆ ಟೈಪ್ ಒನ್ ಅಂತ ತಗೊಂಡ್ರೆ ನಾವು ಅದಕ್ಕೆ ಬೇರೆ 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 ಕಾರಣಗಳಿರ್ತವೆ. ಅದನ್ನು ಲೈಫ್ ಸ್ಟೈಲ್ ಡಿಸೀಸ್ ಅಂತಲೇ ಹೇಳಲಿಕ್ಕೆ ಬರುವುದಿಲ್ಲ, especially type one diabetes. Type two ಅಂತ ಹೇಳಿದ್ರೆ ಇನ್ಸುಲಿನ್ ಉತ್ಪತ್ತಿ ಶರೀರದಲ್ಲಿ ಇದ್ರೂ ಅದಕ್ಕೆ ಬಾಡಿದ್ದು ನಿಮ್ಮ ಮಾಂಸಖಂಡಗಳು ಅಥವಾ ಫ್ಯಾಟ್ ಟಿಶ್ಯೂ ಅಷ್ಟು ರೆಸ್ಪಾನ್ಸ್ ಮಾಡದೇ ಇರುವಂಥದ್ದು ಇನ್ಸುಲಿನ್ ಸೆಕ್ರಿಷನಿಗೆ. ವೆರಾಸ್ ಟೈಪ್ ಒನ್ ಅಂತ ಹೇಳಿದ್ರೆ insulin production it self deficient ಇರ್ತದೆ ಆ ಪೇಷಂಟ್ಸಲ್ಲಿ. ಅಗೇನ್ ಯಂಗ್ ಏಜಲ್ಲಿ ಯೂಶಲಿ ನಾವು ಕಾಮನ್ ಆಗಿ ನೋಡು ಅಂತ ಹೇಳಿದ್ರೆ ಟೈಪ್ ಟು ತುಂಬ ಕಮ್ಮಿಯಾಗಿ ನಾವು ಕಾಣುವಂಥದ್ದು ಯಂಗರ್ ಏಜಲ್ಲಿ. ಜಾಸ್ತಿ ಅಂದರೆ ಟೈಪ್ ಒನ್ ಆರ್ ಇನ್ನೊಂದು ಅಂತ ಹೇಳಿದ್ರೆ ಕಾನ್ಸೆಪ್ಟ್ ನಿಮ್ಮ maturity onset diabetes of young ಅಂತ ಹೇಳ್ತೇವೆ. So maturity onset diabetes of young ಅಂದರೆ ಇತ್ತೀಚೆಗೆ ಒಂದು ಹೊಸ ಕಾನ್ಸೆಪ್ಟ್ ರೀಸೆಂಟ್ ಆಗಿ ಬಂದ್ ಬಂದಿರುವಂಥದ್ದು ಲಾಸ್ಟ್ ಫ್ಯೂ ಇಯರ್ಸ್ ಅಲ್ಲಿ. ಏನಾದರೂ ಜೆನೆಟಿಕ್ ಚೇಂಜಸ್, ಒಂದು ಆ, ಒಬ್ಬರಲ್ಲಿ ಜೆನೆಟಿಕ್ ಚೇಂಜಸ್ ಇದ್ದು ಏನಾದರೂ ಜೀನ್ ಮ್ಯೂಟೇಷನ್ ಇಂದ ಬರುವಂಥ ಆ, ಮಧುಮೇಹ ಕಾಯಿಲೆ. ಅದು ಟೈಪ್ ಒನ್ಗಿಂತದು ಯಾವ ಥರ ಬೇರೆ ಅಂತ ಹೇಳಿದ್ರೆ, ಟೈಪ್ ಒನ್ ಅಲ್ಲಿ ಇನ್ಸುಲಿನ್ ಉತ್ಪತ್ತಿ ಕಮ್ಮಿ ಇರುವಂಥದ್ದು. ಸೊ ನಮ್ಮ ಟ್ರೀಟ್ಮೆಂಟ್ ಯಾವ ಥರ ಇರ್ತದೆ ಅಂದ್ರೆ ಪೇಷಂಟ್ಸಿಗೆ ಇನ್ಸುಲಿನ್ ಕೊಡುವಂಥದ್ದು. ಜಾಸ್ತಿಯಾಗಿ ಈಗ ನಮ್ಮ ಶುಗರ್ ಮಾತ್ರೆಗಳಲ್ಲಿ ಟ್ರೀಟ್ಮೆಂಟ್ ಆಗದೇ ಇರುವಂಥ ಕಾಯಿಲೆ ಅದು type one. Whereas type two ಅಂದ್ರೆ ಹೇಳಿದ್ರೆ ಯೂಶಲಿ ನಾವು ಫಸ್ಟಿಗೆ ಮಾತ್ರೆಗಳಿಂದ ಕಂಟ್ರೋಲ್ ಆಗ್ತದೆ ಅಂತ ನೋಡಿಕೊಂಡು ಅವರ ಕೋಮಾರ್ಬಿಡಿಟೀಸ್ ಅಂದ್ರೆ ಅವರ ಕಿಡ್ನಿ ಫಂಕ್ಷನ್, ಲಿವರ್ ಫಂಕ್ಷನ್ ಅದೆಲ್ಲ ನೋಡ್ಕೊಂಡು ನಾವು ಮಾತ್ರೆ ಡಿಸೈಡ್ ಮಾಡಿ ಅದನ್ನು ಟೈಟ್ರೇಟ್ ಮಾಡಿ ಕೊಡುವಂಥದ್ದು. ವೆರಾಸ್ ಟೈಪ್ ಒನ್ ಅಂದ್ರೆ ಯೂಶಲಿ ಅವರಿಗೆ ಇನ್ಸುಲಿನೇ ಪ್ರೈಮರಿ ಮೋಡ್ ಆಫ್ ಟ್ರೀಟ್ಮೆಂಟ್ ಇರ್ತದೆ. ಬಿಟ್ಟರೆ ನಿಮ್ಮ ಮೆಚುರಿಟಿ ಆನ್ಸೆಟ್ ಡಯಾಬಿಟಿಸ್ ಅದು ಯಂಗ್ಸ್ಟರ್ಸ್ ಅಲ್ಲಿ ಇದ್ರೂ ಸಹ ಅದರಲ್ಲಿ ಮಾತ್ರ ಬೇರೆ ಬೇರೆ ವಿಧಗಳಿರ್ತವೆ, ಅದರಲ್ಲಿ ಪುನಃ ವಿಧಗಳಿರ್ತವೆ. ಅದರಲ್ಲಿ ಕೆಲವು ವಿಧದಲ್ಲಿ ಜಸ್ಟ್ ಡಯಟ್ ಎಕ್ಸಸೈಸ್ ಅಲ್ಲಿ ಕಂಟ್ರೋಲ್ ಮಾಡುವಂಥದ್ದು, ಕೆಲವು ವಿಧದಲ್ಲಿ ಇನ್ಸುಲಿನ್, ಇನ್ನೂ ಕೆಲವು ವಿಧ ಆ, ತುಂಬಾ ಕಮ್ಮಿ ವಿಧದಲ್ಲಿ ಇನ್ಸುಲಿನ್ ಬೇಕಾಗುವುದು, ಬಟ್ ಜಾಸ್ತಿ ಸಲ್ಫೋನಿಲ್ ಯೂರಿಯಾಸ್ ಅಂತ ಮಾತ್ರೆಗಳೇ ಬೇಕಾಗುವಂಥದ್ದು maturity onset diabetes of young ಇದ್ರೆ. ಟೈಪ್ ಒನ್ ಅಂತ ತಗೊಂಡ್ರೆ ಇದು ಆ, ಮೋ ಮೋದಿ ಅಂತ ಹೇಳುವಂಥದ್ದು ನಾವು maturity onset diabetes of young, but ಅದು ಒಂದು ಫೈವ್ ಪರ್ಸೆಂಟ್ ಜನರಲ್ಲಿ ಮಾತ್ರ ಕಂಡು ಬರುವಂಥದ್ದು. ಬಟ್ ಯಂಗ್ಸ್ಟರ್ಸ್ ಅಲ್ಲಿ ಮೆಜಾರಿಟಿಯಾಗಿ ನಾವು ನೋಡ್ಲಿಕ್ಕೆ ಹೋದ್ರೆ ಟೈಪ್ ಒನ್ ಡಯಾಬಿಟಿಸ್ ಅಂತ ಹೇಳುವಂಥದ್ದು. ಫಸ್ಟ್ ಟೈಪ್ ಒನ್ ಡಯಾಬಿಟಿಸ್ ಅಲ್ಲಿ ಆ, ಹೇಗಿರ್ತದೆ ಅಂತ ಹೇಳಿದ್ರೆ, ಒಂದು ಆ, ಕೆಲವೊಬ್ಬರಿಗೆ ಹುಟ್ಟಿನಿಂದ ಬರುವಂಥದ್ದು, ಅಂದ್ರೆ ನಿಯೋನೆಟಲ್ ಡಯಾಬಿಟಿಸ್ ಅಂತ ಹೇಳ್ತೇವೆ. ಅದು ಮಗು ಶಿ ನವಜಾತ ಶಿಶುವಿನಿಂದ ಹಿಡಿದು ಅವರ ಜೀವನ ಪರ್ಯಂತ ಅವರಿಗೆ ಇನ್ಸುಲಿನೇ ಬೇಕಾಗ್ತದೆ. ಅದು ಒಂದು ಕೆಟಗರಿ. ಬಟ್ ಅದು ಕಂಪ್ಲೀಟ್ ಆಗಿ ಕೆಟಗರೈಸ್ ಮಾಡ್ಲಿಕ್ಕೆ ಬರುವುದಿಲ್ಲ ಅದನ್ನು ಟೈಪ್ ಒನ್ ಅಲ್ಲಿ ಅಂತ. ಅದು ಬೇರೆ ಬೇರೆ ಮ್ಯೂಟೇಷನ್ಸ್ ಅದರಿಂದ ಬರುವಂಥದ್ದು. ನೆಕ್ಸ್ಟ್ ಅಡೋಲಸೆಂಟ್ ಏಜ್ ಅಲ್ಲಿ ಸ್ಟಾರ್ಟ್ ಆಗ್ತದೆ ಯೂಶಲಿ. ಅಂದ್ರೆ ನಿಮ್ಮ ಆಟೋ ಇಮ್ಯೂನ್ ಡಿಸೀಸ್, ಅಂದ್ರೆ ನಮ್ಮ ಶರೀರದ ಕಣಗಳಿಂದನೇ ಪ್ಯಾಂಕ್ರಿಯಾಸ್ ಅಲ್ಲಿ ಬೀಟಾ ಐಲೆಟ್ ಸೆಲ್ಸ್ ಅಂತ ಇರ್ತವೆ, ಯಾ ಎಲ್ಲಿ ಅಲ್ಲಿಂದ ಇನ್ಸುಲಿನ್ ಉತ್ಪತ್ತಿ ಆಗುವಂಥದ್ದು. ಅದಕ್ಕೆ ಈ ಆಟೋ ಆಂಟಿಬಾಡೀಸ್ ಇಂದ ಡ್ಯಾಮೇಜ್ ಆಗ್ತಾ ಬರ್ತದೆ over the course of time. So usual ಇದು ಕ್ರಮೇಣ ಆಗಿ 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 ಅವರೊಂದು ಅಡೋಲಸೆಂಟ್ ಏಜ್, ಅಂದ್ರೆ ಹದಿಹರೆಯದವರು ಹದಿಮೂರು ಹದಿನಾಲ್ಕು ಹದಿನಾರು ಆ ಏಜ್ಗೆ ಬಂದಾಗ ಅವರಲ್ಲಿ ಶುಗರ್ ಜಾಸ್ತಿ ಆಗಿ ಅದರದ್ದು ಇಮಿಡಿಯೇಟ್ ಕಾಂಪ್ಲಿಕೇಶನ್ ಆಗಿ ಗೊತ್ತಾಗ್ತದೆ. ಲೈಕ್ ಡಯಾಬಿಟಿಕ್ ಒಂದು ಆಸಿಡ್ ಅಂಶ ಜಾಸ್ತಿ, ಕೀಟೋಅಸಿಡೋಸಿಸ್ ಅಂತ ಹೇಳ್ತೇವೆ. ಅಥವಾ ಅವರು ನಿಮ್ಮ ಈಗ ಸೇಮ್ ಈಗ ದೊಡ್ಡವರು ಯಾವ ರೋಗ ಲಕ್ಷಣಗಳಿಂದ ಬರ್ತಾರೆ ಒಂದು ಡಾಕ್ಟರ್ ಹತ್ರ, ಅವಾಗ ನಾವು ಡಯಾಬಿಟಿಸ್ ಅನ್ನು ಸಸ್ಪೆಕ್ಟ್ ಮಾಡಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡುವಂಥದ್ದು. ಆ, ಈಗ ನಿಮಗೆ ತುಂಬಾ ಬಾಯಾರಿಕೆ ಆಗುವಂಥದ್ದು, ಅತಿಯಾಗಿ ಹಸಿವಾಗುವಂಥದ್ದು, ವೆಯ್ಟ್ ಲಾಸ್ ಇರುವಂಥದ್ದು, ಇದೆಲ್ಲ ಸ್ವಲ್ಪ ಕೆಲವು ರೋಗ ಲಕ್ಷಣಗಳು. ಸುಸ್ತು, ತುಂಬಾ ಸುಸ್ತಾಗುವಂಥದ್ದು, ಮತ್ತೆ ಏನಾದರೂ ಗಾಯ ಆದ್ರೆ ಪದೇ ಪದೇ ಯೂರಿನರಿ ಟ್ರಾಕ್ಟ್ ಇನ್ಫೆಕ್ಷನ್ಸ್ ಆಗುವಂಥದ್ದು, ಆ, ಮತ್ತೆ ಆ ಥರ ಆ, ಈ ಬೇರೆ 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 ಪ್ರೆಸೆಂಟೇಷನ್ಸ್ ಇಂದ ಬರ್ಬೋದು ಈಗ ದೊಡ್ಡವರಲ್ಲ. ಅವಾಗ ನಾವು ಅವರನ್ನು ಇವ್ಯಾಲ್ಯೂಯೇಟ್ ಮಾಡಿದಾಗ ನಮಗೆ ಶುಗರ್ ಇರ್ಬೋದು ಅಂತೇಳಿ ಅಂದಾಜು ಮಾಡ್ಕೊಂಡು ನಾವು ಟೆಸ್ಟ್ ಮಾಡಿದಾಗ ಡಯಾಗ್ನೋಸಿಸ್ಗೆ ಬರುವಂಥದ್ದು. ಈವನ್ ಯಂಗರ್ ಏಜ್ ಗ್ರೂಪ್ ಅಲ್ಲಿ ಸಹ ಆ, ಅ- ಅದೇ ರೀತಿ ಡಯಾಗ್ನೋಸಿಸ್ ಆಗ್ಬೋದು, ಅಥವಾ ಇನ್ಸುಲಿನ್ ಡೆಫಿಷಿಯನ್ಸಿ ಆಗಿರೋದ್ರಿಂದ ಕಂಪ್ಲೀಟ್ಲಿ ಅವರಲ್ಲಿ ಬೇರೆ ಕಾಂಪ್ಲಿಕೇಶನ್ಸ್, ಈ ಡಯಾಬಿಟೀಸ್ ಅಕ್ಯೂಟ್ ಕಾಂಪ್ಲಿಕೇಶನ್ಸ್ ಅಂತ ಅಂತೇವೆ, ಅಂದ್ರೆ ಇಮಿಡಿಯೇಟ್ ಕಾಂಪ್ಲಿಕೇಶನ್ಸ್, ಕೀಟಸಿಡೋಸಿಸ್ ಅಂತ, ಸ್ವಲ್ಪ ಉಸಿರಾಟ ಸಮಸ್ಯೆ ಆಗಿ ರಕ್ತದಲ್ಲಿ ಆಸಿಡ್ ಅಂಶ ಜಾಸ್ತಿ ಆಗಿ, ಆ, ಅದೇ ಸಣ್ಣ ಮಕ್ಕಳಲ್ಲಿ ಸ್ವಲ್ಪ ಕೊಮ ಹೋಗುವ ರಿಸ್ಕ್ ಜಾಸ್ತಿ ಇರ್ತದೆ, ದೊಡ್ಡವರಲ್ಲಿ ಕೋಮಾದ ಸಂಭಾವನೆ ಕಮ್ಮಿ ಇರ್ತದೆ, ಬಟ್ ಅದು ಒಂದು ಕಾಂಪ್ಲಿಕೇಶನ್ ಕೀಟಸಿಡೋಸಿಸ್ ಆಗಿ ಬರ್ತಾರೆ. ಬಿಟ್ಟರೆ ಹೈಪರ್ ಆಸ್ಮೋಲಾರ್ ಕೋಮಾ ಅಂತ ನಾನು ಹೇಳಿದಾಗೆ. ಸೊ ಈ ಎರಡು ಬಗೆಗೆ ಆ, ನಿಮ್ಗೆ ಇಂಥ ಕಾಂಪ್ಲಿಕೇಶನ್ಸ್ ಇಟ್ಕೊಂಡು ಬರ್ಲಿಕ್ಕೆ ಸಾಧ್ಯತೆ ಇರ್ತದೆ ಮಕ್ಕಳು. ಈ ಥರ ಇವ್ಯಾಲ್ಯೂಯೇಟ್ ಮಾಡಿದಾಗೆಲ್ಲ ಗೊತ್ತಾಗಿ ಇನ್ಸುಲಿನ್ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಗ್ತದೆ ಅವರಿಗೆ. ಸೊ ನೀವು ಈಗ ನಿಮ್ಮ ಕ್ವಶನಿಗೆ ಬಂದ್ರೆ, ಆ, ಈಗ ಒಂದು ಯಂಗ್ಸ್ಟರ್ಸ್ ಅಲ್ಲಿ ಯಾವ ತರ ಯಾಕೆ ರಿಸ್ಕ್ ಜಾಸ್ತಿ, ಲೈಫ್ ಸ್ಟೈಲ್ ಚೇಂಜಸ್ ಇಂದ type one unlikely, usually autoimmune ಅಥವಾ ಪ್ಯಾಂಕ್ರಿಯಾಸಿನ ಏನಾದರೂ ಕಾಯಿಲೆ ಇದ್ದು ಪ್ಯಾಂಕ್ರಿಟೈಟಿಸ್ ಆಗಿ ಆ ಥರ ಏನಾದರೂ ಸಮಸ್ಯೆ ಆಗಿ ಅವರಿಗೆ ಸ್ಟಾರ್ಟ್ ಆಗಿರ್ಬೋದು ಡಯಾಬಿಟಿಸ್.
ಬೇರೆ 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 ಕಾರಣಗಳಿಂದ ಟೈಪ್ ಒನ್ ಡಯಾಬಿಟೀಸ್ ಬರುವಂಥದ್ದು. ಬಟ್ ಬಟ್ ಬೊಜ್ಜುತನ, ಸೆಡೆಂಟ್ರಿ ಲೈಫ್ ಸ್ಟೈಲ್, ಆ ಥರ ಎಲ್ಲ ಇದ್ದಾಗ ಒಂದು thirty five thirty six thirty seven ಆದಾಗಲೇ ಕೆಲವೊಬ್ಬರಿಗೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಇಂದಾಗಿ ಟೈಪ್ ಟು ಡಯಾಬಿಟೀಸ್ ಸಹ ಬರ್ಬೋದು. ಅದು ಲೈಫ್ ಸ್ಟೈಲ್ ರಿಲೇಟೆಡ್. ಬಟ್ ಎಲ್ಲವೂ ಯಂಗ್ಸ್ಟರ್ಸ್ ಅಲ್ಲಿ ಬರುವಂಥದ್ದು ಲೈಫ್ ಸ್ಟೈಲ್ ರಿಲೇಟೆಡ್ ಇರುವುದಿಲ್ಲ ಆ ಆ ಥರ. ಸೊ ಈ ಥರ ರೋಗ ಲಕ್ಷಣಗಳು ಇದ್ದಾಗ ಅವರ ಮಕ್ಕಳ ಪೋಷಕರು ಎಚ್ಚರಗೊಂಡು ಅಥವಾ if educated enough youngsters ಒಂದು ಡಾಕ್ಟರ್ನ ಬೇಗ ಕನ್ಸಲ್ಟ್ ಆದ್ರೆ ಅಟ್ಲೀಸ್ಟ್ ಬೇಗನೆ ಡಯಾಗ್ನೋಸಿಸ್ ಆದ್ರೆ ಮುಂದೆ ಬರುವ ವಿಪತ್ತುಗಳನ್ನೆಲ್ಲ ತಡಿಬಹುದು ಆ ಥರ.
ಸರ್, ಈಗ ಯಂಗ್ಸ್ಟರ್ಸ್ ನಾವು ಮಾತಾಡ್ತಾ ಇದ್ವಿ ಆಲ್ರೆಡಿ, ಅವ್ರೀಗ ಡಯಟ್ ಅಂತ ಜಾಸ್ತಿ ಹೋಗ್ತಾರೆ. ನಾನು ಚೆನ್ನಾಗಿ ಕಾಣಬೇಕು, ನಾನು ನೋಡೋರಿಗೆ ಚೆನ್ನಾಗಿ ಕಾಣಬೇಕು ಅಂತ. ಅಂದು ಅದು ಹೆಲ್ದಿ ವೇಯಲ್ಲಿ ಇರ್ಬೋದು ಅಥವಾ ಅನ್ಹೆಲ್ದಿ ವೇಯಲ್ಲೂ ಇರ್ಬೋದು. ಬಟ್ ಆ ಡಯಟ್ ಮಾಡ್ತಾರಲ್ಲ ಸರ್, ಅದು ಎಷ್ಟು ಡೇಂಜರಸ್?
ಆ, ಇವಾಗ ಫಾರ್ ಎಕ್ಸಾಂಪಲ್ ಯಾರೋ ಒಬ್ರು ಮಧುಮೇಹ ಕಾಯಿಲೆ ಇರುವವರು, ಅವರಲ್ಲಿ ನಾವಾಗಿ ಅಡ್ವೈಸ್ ಮಾಡ್ತೇವೆ, ಈ ಥರ ಈ ಥರ ಈ ಥರದ ಡಯಟ್ ತಗೊಳ್ಳಿ ಫಾರ್ ಶುಗರ್ ಕಂಟ್ರೋಲ್, ಮತ್ತೆ ಅವ್ರದ್ದು ಬೆಟರ್ ಕ್ವಾಲಿಟಿ ಆಫ್ ಲೈಫಿಗೋಸ್ಕರ ನಾವು ಕೆಲವು ಡಯಟ್ ಪ್ಯಾಟರ್ನ್ ಅನ್ನು ಹೇಳ್ಬೋದು. ಇನ್ ಕೆಲವರು ಫಾರ್ ಎಕ್ಸಾಂಪಲ್ ಆಕ್ಟಿಂಗ್ ಅಥವಾ ಮಾಡೆಲಿಂಗ್ ಫೀಲ್ಡ್ ಅಲ್ಲಿ ಇರುವವರಿಗೆ ಕೆಲವರಿಗೆ ಆ ಥರದ ಫಿಸಿಕ್ ರಿಕ್ವೈರ್ಮೆಂಟ್ ಇರ್ತದೆ, ವೆಯ್ಟ್ ಲಾಸ್ ಬೇಕಾಗ್ತದೆ ಅಥವಾ ಬಿಲ್ಟ್ ಬೇಕಾ, ಮಸ್ಕ್ಯುಲರ್ ಬಿಲ್ಟ್ ಎಲ್ಲ ಬೇಕಾಗ್ತದೆ. ಆ ಥರ ಇರುವವರಿಗೆ what we recommend is at least ಒಂದು ನಿಮ್ಮ ಡಯಟಿಷಿಯನ್ ಅನ್ನು ಕನ್ಸಲ್ಟ್ ಮಾಡಬೇಕು. ಫಸ್ಟ್ ಡಯಟಿಷಿಯನ್ ಅನ್ನು ಕನ್ಸಲ್ಟ್ ಮಾಡಿ ಸೈಂಟಿಫಿಕ್ ವೇಲಿ ಡಯಟ್ ಮಾಡಬೇಕು ಅವರು. ಇವಾಗ ಜಿಮ್ಮಲ್ಲಿ ಯಾರೋ ಅವ್ರ ಕೊಲೀಗ್ಸು ಫ್ರೆಂಡ್ಸು ಹೇಳಿದ್ರು ಅಂತೇಳಿ ಯಾವ್ಯಾವ ಸಪ್ಲಿಮೆಂಟ್ ತಗೊಳ್ಳೋದು ಅಥವಾ ಸಡನ್ ಆಗಿ ಫುಡ್ ಬೆಳಿಗ್ಗೆ ಒಂದೊಂದು ಮೀಲ್ ಸ್ಕಿಪ್ ಮಾಡಿ ತಮಗೆ ಬೇಕಾದಂಗೆ ಡಯಟ್ ಮಾಡೋದು ಆ ಥರ ಇಲ್ಲ. ಅಥವಾ ನೀವು ನ್ಯಾಚುರಲ್ ಆಗಿ ವೆಯ್ಟ್ ಲಾಸ್ ಮಾಡಬೇಕು ಅಂತೆಲ್ಲ ಇದ್ದಾಗ ನೀವು ನಿಮ್ಮ ಡಯಟಿಷಿಯನ್ ಅಥವಾ ಯಾರು ಪ್ರಕೃತಿ ಚಿಕಿತ್ಸಕರು ನೀವು ಎಲ್ಲಿ ಕನ್ಸಲ್ಟ್ ಮಾಡ್ತಿರ್ತೀರಿ ಅವರಲ್ಲಿ ಸಿಸ್ಟಮ್ಯಾಟಿಕ್ ಡಯಟ್ ಪ್ಯಾಟರ್ನ್ ತಗೊಂಡು ಡಯಟ್ ಮಾಡಿದ್ರೆ ಬೆಟರ್. ಅಫ್ಕೋರ್ಸ್ ಈಗ ಯಂಗ್ಸ್ಟರ್ಸ್ ಅಲ್ಲಿ ಯಾರಿಗೆ ಬೊಜ್ಜು ಎಲ್ಲ ಇರ್ತದೆ ಅವರಿಗೆ ನೀವು ಡಯಟ್ ರಿಕ್ವೈರ್ಮೆಂಟ್ ಇರ್ತದೆ. ಬಟ್ what is diet ಅನ್ನು ಡೇಂಜರಸ್ ಆಗಿ ಅಂತ ಹೇಳಿ ಡೇಂಜರಸ್ ಅಂತ ಹೇಳಲಿಕ್ಕೆ ಬರುವುದಿಲ್ಲ. But doing it in unscientific way is more dangerous, because ಅವರಿಗೆ ಪೋಷಕಾಂಶ ಅಥವಾ ಒಂದು ಯಾವುದಾದ್ರು ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ ಆಗ್ಬೋದು, ಮೈಕ್ರೋನ್ಯೂಟ್ರಿಯೆಂಟ್ ಡೆಫಿಷಿಯನ್ಸಿ ಆಗ್ಬೋದು, ಪ್ರೋಟೀನ್ ಡೆಫಿಷಿಯನ್ಸಿ ಆಗ್ಬೋದು. ಆ ಈ ಥರ ಈ- ಈ ಥರ ಸಮಸ್ಯೆಯಿಂದ ಅವರು ಬೇರೆ ಬೇರೆ ಕಾಯಿಲೆಗಳಿಗೆ ತುತ್ತಾಗುವ ರಿಸ್ಕ್ ಇರ್ತದೆ. ಸೊ ಅದಕ್ಕಾಗಿ ಅವ್ರು ಸೈಂಟಿಫಿಕ್ ಆಗಿ ಒಂದು ಡಾಕ್ಟರ್ ಅಥವಾ ಡಯಟಿಷಿಯನ್ ಅನ್ನು ಕನ್ಸಲ್ಟ್ ಮಾಡಿ ಆ, ಈ ಥರ ಮಾಡಿದರೆ it it will be safer, I feel. But ಕೆಲವತ್ತೆ ಈಗ ಹೊಸ ಕಾನ್ಸೆಪ್ಟ್ ಕೀಟೋ ಡಯಟ್ ಅಂತೆಲ್ಲ ಕೇಳ್ಬೋದು. ಅದೆಲ್ಲ ಅವರಾಗಿಯೇ ವಿದೌಟ್ ಎನಿ ಸೂಪರ್ವಿಷನ್ ಅಥವಾ ವಿದೌಟ್ ಎನಿ ರೆಕಮೆಂಡೆಡ್ ರೆಜಿಮೆನ್ ಮಾಡೋದು not advisable ಅವೆಲ್ಲ. Because ಅದರಿಂದ ಏನಾದರೂ ಸಮಸ್ಯೆ ಆದರೆ ಅಟ್ಲೀಸ್ಟ್ ಏನಾದರೂ ಮಾಡಲಿಕ್ಕೆ ಬರ್ತದೆ if if they are under medical guidance or supervision. ಅವರಾಗೆ ಮಾಡಿ ಏನಾದರೂ ಏರುಪೇರಾದ್ರೆ ಮತ್ತೆ ಸಮಸ್ಯೆ ಆಗಬಾರ್ದು, ಅದಕ್ಕೋಸ್ಕರ.
ಎಸ್ ಸರ್, ಈಗ ಸರ್, ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಮಧುಮೇಹದ ಕುರಿತು ಅದರ ಕಂಟ್ರೋಲ್ ಬಗ್ಗೆ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ?
ಫಸ್ಟ್ ಆಫ್ ಆಲ್ ಈಗ ತುಂಬಾ ಮಂದಿ ಕೇಳ್ಬೋದು, ಕೆಲವರಿಗೆ ಎಷ್ಟೋ ಮಂದಿಗೆ ಡಯಾಬಿಟಿಸ್ ಡಯಾಗ್ನೋಸ್ ಆಗಿ ಕೆಲವರು ನಮ್ಮ ಹತ್ರನೇ ಹೇಳ್ತಾರೆ, ಆ, ನೀವು ಈಗ ಬ್ಲಡ್ ಟೆಸ್ಟ್ ಮಾಡಿದಾಗ ಗೊತ್ತಾಯ್ತು, ನಮಗೆ ಮಾತ್ರ ಯಾವುದೇ ರೋಗ ಲಕ್ಷಣಗಳಿರಲಿಲ್ಲ, ನಂಗೇನು ಸಮಸ್ಯೆ ಆಗ್ತಾ ಇರಲಿಲ್ಲ ಶುಗರ್ ಇಂದ ಅಂತ. ರುಟೀನ್ ಇವ್ಯಾಲ್ಯೂಯೇಷನ್ ಟೈಮಲ್ಲಿ ಗೊತ್ತಾಗಿ ಬರ್ತದೆ ಕೆಲವೊಬ್ಬರಿಗೆ ಶುಗರ್ ಇದೆ ಅಂತ. ಬಟ್ the problem is ಇವಾಗ ನಿಮಗೆ ಗೊತ್ತಾಗದೇ ಇರ್ಬೋದು. ನಾನು ಹೇಳಿದೆ ಇಮಿಡಿಯೇಟ್ ಕಾಂಪ್ಲಿಕೇಶನ್ ಅನ್ನುವಂಥದ್ದು ಒಂದು ಕೀಟೋಅಸಿಡೋಸಿಸ್ ಇಲ್ಲ ಹೈಪರ್ ಆಸ್ಮೋಲಾರ್ ಕೋಮಾ. ಬೇರೆ ಇದು ಆ, ಎ- ನಿಮ್ಮ ಟೈಪ್ ಟೂ ಡಯಾಬಿಟಿಸ್ ಅಲ್ಲಿ ಟೈಪ್ ಒನ್ ಅಲ್ಲಿ ಆದಷ್ಟು ಇನ್ಸಿಡೆನ್ಸ್ ಇರುವುದಿಲ್ಲ ಇಂಥ ಕಾಂಪ್ಲಿಕೇಶನ್ಸ್ ಅಲ್ಲಿ. ಆಗ್ ಆಗ್ಬಾರ್ದು ಅಂತಿಲ್ಲ, ಬಟ್ ಅಷ್ಟು ಇರುವುದಿಲ್ಲ. ಸೊ ಅವರು ಯೂಶಲಿ ನೆಗ್ಲಿಜೆಂಟ್ ಆಗಿ ತುಂಬಾ ವರ್ಷ ಹೋಗಿ ಆ, ಏನಾಗ್ತಿದೆ ಅಂತ ಹೇಳಿದ್ರೆ over the course of ten years fifteen years sugars control ಇಲ್ಲದಿದ್ದಾಗ ಕ್ರಮೇಣ ನಮ್ಮ ಭಾಷೆಯಲ್ಲಿ ಮೈಕ್ರೋವ್ಯಾಸ್ಕ್ಯುಲರ್ ಕಾಂಪ್ಲಿಕೇಶನ್ಸ್ ಮತ್ತೆ ಮ್ಯಾಕ್ರೋವ್ಯಾಸ್ಕ್ಯುಲರ್ ಕಾಂಪ್ಲಿಕೇಶನ್ಸ್ ಅಂತ ಹೇಳ್ತೇವೆ. ಮೈಕ್ರೋವ್ಯಾಸ್ಕ್ಯುಲರ್ ಕಾಂಪ್ಲಿಕೇಶನ್ಸ್ ಅಂದ್ರೆ ಸಣ್ಣ ರಕ್ತನಾಳದಲ್ಲಿ ಸಮಸ್ಯೆ ಆಗುವಂಥದ್ದು. ಸಣ್ಣ ರಕ್ತನಾಳಗಳಲ್ಲಿ ಸಮಸ್ಯೆ ಆದಾಗ ಏನೇನಾಗ್ತದೆ ಅಂದ್ರೆ ರೆಟಿನೋಪತಿ, ಕಣ್ಣಿನ ಹಿಂದೆ ನಿಮ್ಮ ವಿಷನ್ ಫಾರ್ಮೇಶನ್, ವಿಷನಿಗೆಲ್ಲ ರೆಟಿನಾ ಅಂತ ಇರ್ತದೆ. ಆ ರಕ್ತನಾಳಗಳಲ್ಲಿ ಸಮಸ್ಯೆ ಆಗ್ತದೆ. ಸಮಸ್ಯೆ ಆದಾಗ ನಿಮ್ಮ ದೃಷ್ಟಿಗೆ ಸಮಸ್ಯೆ ಆಗ್ಬೋದು ಒಂದು. ಎರಡನೇದು ನಿಮ್ಮ ಕಿಡ್ನಿಯಲ್ಲಿರೋ ರಕ್ತನಾಳಗಳಿಗೆ ಸಮಸ್ಯೆ ಆದಾಗ ನೆಫ್ರೋಪತಿ. ನೆಫ್ರೋಪತಿ ಆದ ಕಾರಣ ಕೊನೆಗೆ ಪೇಷಂಟಿಗೆ ನಾವು ಕ್ರಾನಿಕ್ ಕಿಡ್ನಿ ಡಿಸೀಸ್ ಅಂತ ಹೇಳ್ತೇವೆ. ಕ್ರಾನಿಕ್ ಕಿಡ್ನಿ ಡಿಸೀಸ್ ಕೂಡ ಒಂದು ಹಂತ ಮೀರಿದ ನಂತರ ಪೇಷಂಟ್ಸ್ ಡಯಾಲಿಸಿಸ್ಗೆ ಹೋಗುವುದು ರಿಸ್ಕ್ ಇರ್ತದೆ. ಇದೆಲ್ಲ ಇಮಿಡಿಯೇಟ್ ಆಗಿ ಆಗುವಂಥದ್ದೆಲ್ಲ over the course of ten years, fifteen years, twenty years ಆಗುವಂಥದ್ದು ಸಮಸ್ಯೆಗಳು ಎರಡನೇದು. ಮೂರನೇದು ನಿಮಗೆ ಹೈಪರ್ ಲಿಪಿಡಿಮಿಯಾ, ನಿಮ್ಮ ಕೊಲೆಸ್ಟ್ರಾಲ್ ಸಮಸ್ಯೆ ಬರ್ಬೋದು, ಫ್ಯಾಟಿ ಲಿವರ್ ಆಗ್ಬೋದು, non alcoholic fatty liver disease ಅಂದ್ರೆ ಅಮ್ಮ, ಶರಾಬು ರಹಿ ಶಬ್- ಶರಾಬ್ ರಹಿತ, ಶರಾಬ್ ಇಲ್ಲದೇನೆ ಲಿವರ್ ಸಮಸ್ಯೆ ಬರುವಂಥದ್ದು, ಲಿವರ್ ಫೇಲ್ಯೂರ್ ಆಗುವಂಥದ್ದೆಲ್ಲ ಈ ಪೇಷಂಟ್ಸ್ ಅಲ್ಲಿ ರಿಸ್ಕ್ ಇರ್ಬೋದು. ಮತ್ತೆ ಸ್ಟ್ರೋಕ್, ಮತ್ತೆ ಮ್ಯಾಕ್ರೋವ್ಯಾಸ್ಕ್ಯುಲರ್ ಕಾಂಪ್, ಮತ್ತೆ ನಿಮ್ದು ಅಗೈನ್ ನ್ಯೂರೋಪತಿ ಅಂತ ಹೇಳ್ತೇವೆ ಮೈಕ್ರೋವ್ಯಾಸ್ಕ್ಯುಲರ್ ಕಾಂಪ್ಲಿಕೇಶನ್ ಅಲ್ಲಿ. ಅಂದ್ರೆ ನಿಮ್ಮ ಕಾಲಿದ ಕೈಯಲ್ಲಿ ಸ್ಪರ್ಶ ಕಮ್ಮಿಯಾಗಿ ಪದೇ ಪದೇ ಕಾಯ ಕಾಲಲ್ಲಿ ಗಾಯ ಆಗಿ ಅದು ಗ್ಯಾಂಗ್ರೀನ್ಗೆ ಹೋಗುವಂಥದ್ದು, ಅದೆಲ್ಲ ರಿಸ್ಕ್ ಇರ್ತದೆ. ಇದು over the course of time. ಬಿಟ್ಟರೆ ಮ್ಯಾಕ್ರೋವ್ಯಾಸ್ಕ್ಯುಲರ್ ಕಾಂಪ್ಲಿಕೇಶನ್, ಹೃದಯ ನಿಮ್ಮ ಹಾರ್ಟ್ ಅಟ್ಯಾಕ್ ಇದೆಲ್ಲ ರಿಸ್ಕ್ ಜಾಸ್ತಿ ಇರ್ತದೆ. ಮಿದುಳಿನ ರಕ್ತನಾಳಗಳಲ್ಲಿ ಬ್ಲಾಕೇಜ್ ಆಗಿ ಸ್ಟ್ರೋಕ್ ಆಗುವ ರಿಸ್ಕ್ ಇರ್ತದೆ. ಇದೆಲ್ಲ ಅನ್ಕಂಟ್ರೋಲ್ ಶುಗರ್ಸ್, ಇದೆಲ್ಲ ಎಂಡ್ ಪಾಯಿಂಟ್ಸ್. ಇವೆಲ್ಲ ಆ, ಹೇಗೆ ಅಂತ ಹೇಳಿದ್ರೆ ಚೆನ್ನಾಗಿ ಶುಗರ್ ಕಂಟ್ರೋಲ್ ಮಾಡಿದ್ರೆ ಇದನ್ನೆಲ್ಲ ಇಷ್ಟು ವಿಧದ ಏನು ಕಾಂಪ್ಲಿಕೇಶನ್ ಹೇಳಿದ್ದಾರೆ, ಎಷ್ಟು ಮಂದಿ ಆಸ್ಪತ್ರೆಗೆ ಈ ಸಮಸ್ಯೆಗಳನ್ನ ಇಟ್ಕೊಂಡು ಬರ್ತಾರೆ, ಇವನ್ನೆಲ್ಲ ತಡಿಬೋದು. ಯಾವ ತರ? ಶುಗರ್ ಕಂಟ್ರೋಲ್ ಮಾಡೋದ್ರಿಂದ. ಅದಕ್ಕೋಸ್ಕರ ಆ, ವೀಕ್ಷಕರಿಗೆ ಏನ್ ಹೇಳೋದು ಅಂದ್ರೆ ನಿಮ್ಮ ಶುಗರ್ ಅಟ್ಲೀಸ್ಟ್ ಯಾವಾಗ ಡಯಾಗ್ನೋಸ್, ಕೆಲವರಿಗೆ ಲೇಟ್ ಗೊತ್ತಾಗ್ಬೋದು, ಬೇಗ ಗೊತ್ತಾಗ್ಬೋದು. ಎಷ್ಟು which point, ಯಾವ ಪಾಯಿಂಟ್ ಅಲ್ಲಿ ಗೊತ್ತಾದ್ರೆ ಸಹ ನೀವು ರೆಗ್ಯುಲರ್ ಆಗಿ ರುಟೀನ್ ಆಗಿ ಫಾಲೋಅಪ್ಗೆ ಹೋಗುವಂಥದ್ದು. ವೈದ್ಯರು ಯಾವಾಗ ಯಾವಾಗ ನಿಮಗೆ ಬರ್ಲಿಕ್ಕೆ ಹೇಳ್ತಾರೆ, ಶುಗರ್ಸ್ ಅನ್ನು ಕಂಟ್ರೋಲ್ ಮಾಡುವಂಥದ್ದು. ನಿಮ್ಮ ಫಾಸ್ಟಿಂಗ್ ಶುಗರ್ಸ್ ಶುಗರ್ ಇದ್ದವರಿಗೆ ಅಟ್ಲೀಸ್ಟ್ ನೂರ ಮೂವತ್ತರ ಕೆಳಗಿರಬೇಕು ಡಯಾಬಿಟಿಕ್ ಅಸೋಸಿಯೇಷನ್ ಗೈಡ್ಲೈನ್ಸ್ ಪ್ರಕಾರ. ಅದೇ ಆ, ನಿಮ್ಮ ನೂರ ಆ, ಏನ್ ಹೇಳ್ತಾರೆ ಫುಡ್ ತಗೊಂಡ್ಮೇಲೆ ಅದು ಅಟ್ಲೀಸ್ಟ್ ನೂರ ಎಂಬತ್ತರ ಕೆಳಗೆ ಇರಬೇಕು, ಇನ್ನೂರ ಮೇಲೆ ಹೋಗಬಾರ್ದು ಅಂತ ಹೇಳ್ತಾರೆ. ಮತ್ತೆ ಮೂರು ತಿಂಗಳಿದ್ದು high H B A one C sugar ಇದ್ದವರಲ್ಲಿ at least normally H B A one C normal ಮನುಷ್ಯರಲ್ಲಿ ಒಂದು ಆರು ಪಾಯಿಂಟ್ ಐದರಿಂದ ಕಮ್ಮಿ ಇರ್ತದೆ. ಬಟ್ ಶುಗರ್ ಇರುವವರಿಗೆ ಒಂದು ಆರು ಪಾಯಿಂಟ್ ಐದರಿಂದ ಮೇಲೆ ಇರುವಂಥದ್ದು. ಬಟ್ ಆ ಮೂರು ತಿಂಗಳ ಆವ್ರೇಜ್ ನೀವು ಅಟ್ಲೀಸ್ಟ್ ಒಂದು ಸೆವೆನ್ ರೇಂಜಲ್ಲಿ ಮೇಂಟೈನ್ ಆಗಬೇಕು H B A one C ಆ ರೇಂಜಲ್ಲಿ ಮೇಂಟೈನ್. ಇದು ಮೂರು ಮೂರು ತಿಂಗಳಿಗೆ ಮಾಡುವಂಥ test H B A one C. ಮತ್ತೆ ರುಟೀನ್ ಆಗಿ ಕಣ್ಣಿ ಎನಿ ಡಯಾಬಿಟಿಕ್ ಪೇಷಂಟ್ ರುಟೀನ್ ಆಗಿ ಕಣ್ಣಿದ ಪರೀಕ್ಷೆ ಮಾಡಿಸ್ಕೊಳ್ಬೇಕು, ಏನಾದರೂ ದೃಷ್ಟಿ ನ್ಯೂನತೆ ಬಂದಿದೆಯಾ ಅಂತ ನಿಮ್ಮ ಶುಗರ್ ಸಮಸ್ಯೆಯಿಂದ ಒಂದು. ಇನ್ನೊಂದು ಮೂತ್ರದ ಪರೀಕ್ಷೆ, ಏನಾದರೂ ಕಿಡ್ನಿಗೆ ಎಫೆಕ್ಟ್ ಬೀಳ್ತಾ ಇದೆಯಾ ಶುಗರಿಂದ, ಪ್ರೋಟೀನ್ ಯೂರಿಯಾ, ರಕ್ತ ಮೂತ್ರದಲ್ಲಿ ಪ್ರೋಟೀನ್ ಅಂಶ ಹೋಗುವಂಥದ್ದು, ಅದೊಂದು ನೋಡಬೇಕಾಗುತ್ತೆ. ನೆಕ್ಸ್ಟ್ ನಿಮ್ಮ ನ್ಯೂರೋಪತಿಗೆಲ್ಲ ಅದೆಲ್ಲ ಸ್ಪರ್ಶ ಅದು ಇದೆಲ್ಲ ಅದೆಲ್ಲ ನಿಮ್ಮ ಫಿಸಿಷಿಯನ್ಸ್ ಬಂದಲ್ಲೇ ಚೆಕ್ ಮಾಡ್ತಾರೆ. ಸೊ ಮೇನ್ಲಿ ನೀವು ಇದರಿಂದ ಏನೋ ತಲೆ ಕೆಡಿಸ್ಕೊಳ್ಳಿ ಇದ್ರ ಬಗ್ಗೆ ರೆಗ್ಯುಲರ್ ಆಗಿ ಫಾಲೋ ಅಪ್ ಮಾಡಿಕೊಂಡು ವೈದ್ಯರು ಏನೇನು ಸಜೆಸ್ಟ್ ಮಾಡ್ತಿರ್ತಾರೆ ಮೆಡಿಸಿನ್ಸ್ ಅದನ್ನು ರೆಗ್ಯುಲರ್ ಆಗಿ ತಗೊಂಡ್ರು ಅಂತ ಹೇಳಿದ್ರೆ ಇವೆಲ್ಲ ಕಾಂಪ್ಲಿಕೇಶನ್ಸ್ ಅನ್ನು ತಡೆ ಹಿಡಿಬೋದು. ಮತ್ತೆ ಕೆಲವು ಪಾಯಿಂಟ್ ಅಲ್ಲಿ ನಿಮಗೆ ಟ್ಯಾಬ್ಲೆಟ್ಸ್ ಅಲ್ಲದೆ ಇನ್ಸುಲಿನ್ ಇದ್ದಾಗ ಅದನ್ನು ಕಂಪ್ಲೈಂಟ್ ಆಗಿ, ಅಂದ್ರೆ ಹೇಳಿದಾಗೆ ಇನ್ಸುಲಿನ್ ಅನ್ನು ತಗೊಳ್ಳೋದು, ಡೋಸ್ ಅಡ್ಜಸ್ಟ್ ಮಾಡ್ಕೊಳ್ಳೋದು, ಅದೆಲ್ಲ ಮಾಡ್ತಾ ಇದ್ರೆ ಇದನ್ನೆಲ್ಲ ತಡಿಬೋದು. ಮತ್ತೆ ಇನ್ನೊಂದು ಕಾಷನ್ ಏನ್ ಒಂದು ಕೊಡಬೇಕು ಅಂತ ಹೇಳಿದ್ರೆ ನೀವು ಶುಗರ್ ಪೇಷಂಟ್ಸಿಗೆ ಇಷ್ಟೆಲ್ಲ ನಾವು ಶುಗರ್ ಕಂಟ್ರೋಲ್ ಮಾಡಲಿಕ್ಕೆ ಮಾತ್ರ ಕೊಡಬೇಕಾದ್ರೆ there is always risk of hypoglycaemia. Hypoglycaemia ಅಂತ ಹೇಳಿದ್ರೆ ಶುಗರ್ ಲೆವೆಲ್ ತುಂಬಾ ಡೌನ್ ಆಗುವಂಥದ್ದು. ಒಂದು ಹಂತ ಇಷ್ಟು ತುಂಬಾ ಟೈಮ್ಗೆ ಶುಗರ್ ಕಮ್ಮಿ ಇತ್ತು ಅಂತ ಹೇಳಿದ್ರೆ for a long time irreversible ಮಿದುಳಿಗೆ damage ಆಗುವ ರಿಸ್ಕ್ ಎಲ್ಲ ಇರ್ತದೆ. ಸೊ ನಿಮ್ಗೆ ಏನಾದರೂ ಬೆವರುವಂಥದ್ದು ಅಥವಾ ಸುಸ್ತಾಗುವಂಥದ್ದು, ತಲೆ ತಿರುಗಿದಾಗೆ ಆಗೋದು, ಕಣ್ಕತ್ಲೆ ಆದಂಗೆ ಆಗೋದು ನೀವು ಶುಗರ್ ಮಾತ್ರೆ ತಿಂದ ನಂತರ, ಆ ಥರ ಎಲ್ಲ ಆಗ್ಬೇಕಾದ್ರೆ ಒಂದು ಚಾಕ್ಲೇಟ್ ಇಲ್ಲ ಸಕ್ಕರೆ ಏನಾದರೂ ತಿಂದು ಆ ಥರ ಒಂದು ಕೇರ್ ತಗೊಳ್ಬೇಕು. And all doctor should be educating patients regarding risk of hypoglycaemia ಎಲ್ಲ, ರಿಗಾರ್ಡಿಂಗ್ ಕಾಂ ಇಮಿಡಿಯೇಟ್ ಕಾಂಪ್ಲಿಕೇಶನ್ಸ್ ಮತ್ತೆ ನಿಮ್ಮ ಹೈಪೋಗ್ಲೈಸಿಮಿಯಾದ ರಿಸ್ಕ್ ಬಗ್ಗೆ ಪೇಷಂಟ್ಸಿಗೆ ಹೇಳಿಟ್ಟಿದ್ರೆ they will also be compliant. ಆ ಥರ ಒಂದು ಪೇಷಂಟ್ ಎಜುಕೇಷನ್ ಮತ್ತೆ ಡಾಕ್ಟರ್ಸ್ ಏನು ಹೇಳ್ತಾರೆ ಪೇಷಂಟಿಗೆ ಅವೇರ್ನೆಸ್ ನಂತರ ಅದನ್ನು ಅವರು ಕಂಟಿನ್ಯೂ ಮಾಡ್ತಾ ಹೋಗಬೇಕು, ಏನೇನು ಅಡ್ವೈಸ್ ಇದೆ ವಿಚಾರಕ್ಕೆ ಅಷ್ಟೇ ಹೇಳಲಿಕ್ಕೆ ತಿಳಿಸ್ತೇನೆ.
ಇಷ್ಟೊತ್ತು ತಮ್ಮ ಅಮೂಲ್ಯವಾದ ಸಮಯವನ್ನ ನಮ್ಮ ಜೊತೆಗೆ ಕಳೆದಿದ್ದೀರಾ. ಮಧುಮೇಹದ ಕುರಿತು ಉತ್ತಮವಾದಂತಹ ಸಲಹೆಗಳನ್ನ ನಮ್ ಆ, ನಮ್ಮ ವೀಕ್ಷಕರಿಗೆ ಹಂಚ್ಕೊಂಡಿದ್ದೀರಾ, ವೀಕ್ಷಕರ ಜೊತೆ ಹಂಚ್ಕೊಂಡಿದ್ದೀರಾ. ನಿಮಗೆ ಧನ್ಯವಾದಗಳು ಸರ್. ಎಸ್, ನೋಡಿದ್ರಲ್ಲ ಡಯಾಬಿಟೀಸ್ನ ಟೈಪ್ಸ್, ಪರಿಣಾಮಗಳು ಹಾಗೆ ಹೇಗೆ ಇದನ್ನ ಕಂಟ್ರೋಲ್ ಮಾಡ್ಬೋದು ಅನ್ನುವಂಥದ್ದನ್ನ ಡಾಕ್ಟರ್ ನಮಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಮುಂದಿನ ಸಂಚಿಕೆಯಲ್ಲಿ ಸ್ಪೋರ್ಟ್ಸ್ ಇಂಜುರಿ ಬಗ್ಗೆ, ಅದರ ಪರಿಣಾಮಗಳ ಬಗ್ಗೆ, ಹೇಗೆ ಕಂಟ್ರೋಲ್ ಮಾಡ್ಬೋದು ಅನ್ನುವಂಥದ್ದರ ಬಗ್ಗೆ ಡಾಕ್ಟರ್ ಪ್ರತೀಕ್ಷ್ ಪಿ, ಮೂಳೆ ಶಸ್ತ್ರಚಿಕಿತ್ಸಾ ತಜ್ಞರು ಮಾಹಿತಿಯನ್ನ ಕೊಡ್ಲಿಕ್ಕಿದ್ದಾರೆ. ಸೊ ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ you plus TV.